ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ಉತ್ತರ ಕರ್ನಾಟಕದ ಮತ್ತೊಂದು ವಿಶೇಷವಾದ ಹಂಗ ಭಾಳ ಹಳೆಯ ಅಡಿಗೆಯೊಂದಿಗೆ ಬಂದೇವಿ.
ಏನು ಆಂಟಿ ಅದು?
ಇವತ್ತ ಸ್ಪೆಷಲ್ ಆಗಿ ಮಾಡುವಂತ ಅಟ್ಕಾರ ಮತ್ತು ಬಟ್ಲಗಡುಬು. ಇದು ಒಂಥರ ಭಾಳ ಅಂದ್ರೆ ಭಾಳ ಹಳೆ ರೆಸಿಪಿ. ಈಗ ಕುಚ್ಚಿದ ಖಾರ ಹೆಚ್ಚಾಗಿ ಮಾಡ್ತಾರೆ. ಹೆಚ್ಚಾಗಿ ಅಂತಂದ್ರು ನಾವು ಹೆಚ್ಚ ಸಿಗಿವಿನಿ ಟೈಮ್ನಾಗ ಮಾಡ್ತೇವೆ ಮಾಡ್ತಾರೆ ಅದನ್ನಾದ್ರೂ. ಈಗ ಇದನ್ನ ಅಟ್ಟಖಾರ ಅನ್ನುವಂಥದ್ದನ್ನ ಮರ್ತ ಬಿಟ್ಟಾರ. ಹಿಂಗಾಗಿ ಅದ ರೆಸಿಪಿ, ಆಮೇಲೆ ಅದ್ರ ಕೂಡ ಬಟ್ಲಗಡುಬು ಯಾವ ಟೈಪ್ ಮಾಡೋದು ಅಂತ ಹೇಳಿ ನೋಡೋಣ. ಸ್ನೇಹಿತರೆ, ಯಾರೆಲ್ಲ ವಿಡಿಯೋ ನೋಡ್ತಿರಲ್ಲ, ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗತ್ತಲ್ಲ, ವಿಡಿಯೋ ಇಷ್ಟ ಆದವರು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋರು ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ, ಆಟಕಾರ ಮತ್ತು ಬಟ್ಟಲ್ ಗಡುಬು ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡ್ಬಿಡೋಣಂತ.
ಒಲಿ ಪೂಜೆನ ಮಾಡ್ತಾನೆ ನೋಡ್ವಾ ಆಂಟಿ.
ಬಡ ಬಡ ಒಲಿ ಪೂಜೆ ಮಾಡ್ಬಿಡುವ. ಇವತ್ತು ಅನ್ಕ್ಯಾರ ಹೊಲ್ದಾಗ ಪೂರ ಹೊಂಡನ ಐತಿ, ನೀರು ಮಳೆ ಯಾಕೆ ಶಿಸ್ತ ನೀರು ತುಂಬೈತಿ.
ಹ್ಮ್ ಹೊಂಡದಲ್ಲಿ ಅಡುಗೆ,
ಹೊಂಡದಲ್ಲಿ ಅಡುಗೆ.
ಇವತ್ತಿನ ಸ್ಪೆಷಲ್ ಅಡುಗೆ ಹೊಂಡದಲ್ಲಿ. ಏನ್ ನೀವು ಎದ್ರ ಬಳ್ಳಿವು ಆಂಟಿ?
ಹ್ಮ್ ಹ್ಞೂ, ನಾವ ಶೇಂಗಾದ ಪುಡಿ ಬೇಕಾ?
ಅಟ್ ಖಾರಕ್ಕೆ ಶೇಂಗಾ ಕಾಳು ಹಾಕ್ತಾರ? ಹಂಗಾರೆ ಇದು ಕುಚ್ಚಿದ ಖಾರದಂಗೆ ಅಲ್ ಬಿಡು.
ಕುಚ್ಚಿದ ಖಾರದಂಗ ಅಲ್ಲಿದೆ.
ಹ್ಞೂ
ಇದ್ರ ಕುಚ್ಚಿದ ಖಾರಕ್ಕೆ ನಾವು ಗುರಳ್ ಪುಡಿ ಹಾಕ್ತೇವಿ.
ಹ್ಞೂ
ಇದಕ್ಕೆ ನಾವು ಶೇಂಗಾ ಕಾಳಿಂದು ಪುಡಿ ಮಾಡ್ಬೇಕು, ಹಾಕ್ಬೇಕು.
ಹಂಗಾರೆ ಮೆಣ್ಸಿನ್ಕಾಯಿನೂ ಹುರಿಬೇಕನ?
ಮೆಣಸಿನ್ಕಾಯಿ ಆ ಹುರಿಯೋದ್ ಬೇಕಾಗಿಲ್ಲ. ಕುಚ್ಚಿದ ಖಾರಕ್ಕೆ ನಾವು ಮೆಣಸಿನ್ಕಾಯಿ ಹುರಿತೇವಿ.
ಹ್ಞೂ
ಇದಕ್ಕೆ ಆ ಜಜ್ಜಿ ಕುಕ್ ಇದನ್ನ ಕಲ್ಲಾಗ ಹಸೆ ಖಾರನ ಅರ್ದು, ಕಾಯಿ ಅರ್ದು ಅಬಡ ಜಬಡ ಜಜ್ಜಿ ಒಗ್ಗರಣೆ ಹಾಕಿ ತಾಳಸ್ಬೇಕು ಇದನ್ನ.
ಹಸೆಕಾಯಿನ ಜಜ್ಜಿ. ಹಾಂ ಹಾಂ ಹೌದನ? ಹಾಂ ಹಾಂ ಅದಕ್ಕೆ ಅಟ್ಟ ಖಾರ ಅಂತ ಅಂತಾರನ?
ಹಾ ಹಾ ಅದಕ್ಕೆ ಶೇಂಗಾ ಕಾಳು ಹುರಿಯಾತನಿ.
ಹಾಂ
ಹುರಿದು ಇವನ್ನ ಅರಿಬೇಕು, ಪುಡಿ ಮಾಡ್ಕೋಬೇಕು. ಮಾದೇವಿ, ಶೇಂಗಾ ಕಾಳು ಹುರಿದಾತ ಅವನ್ನ ಸ್ವಲ್ಪ ಅರಿತೇನೆ ನೋಡಿ.
ಹ್ಞೂ
ಈಗ ಇದೇನು ಪೂರ ಪುಡಿ ಆಗ್ಬೇಕಂತ ಏನಿಲ್ಲ, ಅಬಡ ಜಬಡ ಒಟ್ಟು ಅಬಡ ಜಬಡ ಪುಡಿ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ನುಣ್ಣಗ ಪೌಡ್ರ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹೂವು ಬಿಡ್ತದ ನೋಡಿ ಹಿಂಗೆ ಸಿಪ್ಪಿ.
ಅರಿಯೋದು ಮುಗೀತನ್ವ ಆಂಟಿ ಇದು?
ಅರಿದ್ ಮುಗೀತ್ ನೋಡುವ. ಹಿಂಗ ಪೂರ್ತಿ ನುಣ್ಣಗ ಏನು ಸಣ್ಣ ಆಗೋದು ಬೇಕಾಗಿಲ್ಲ ಅದು. ಈಗ ಈ ರೀತಿ ಅಬಡ ಜಬಡ ಇರ್ಬೇಕು. ಈಗ ಇದು ರೆಡಿ ಆತು, ತೆಗೆದು ಬಿಡ್ತಾನೆ ಇದನ್ನು.
ಹ್ಞೂ.
ಹ್ಞೂ
ಇನ್ನು ಮೆಣಸಿನ್ಕಾಯಿ ಜಜ್ಜಾಕ ಹಾಕ್ಕೊಳಕತ್ರ.
ಹ್ಞೂ
ಇದ್ರಾಗ ಜ್ವಾನಿ ಹಾಕೋತೀರ ಮೊದಲು ಜಾಸ್ತಿ ರೀ?
ಮೊದ್ಲೇಕ್ ಇದನ್ನ ಜಾಸ್ತಾನೆ ಸ್ವಲ್ಪ ಅಬಡ ಜಬಡ ಸಣ್ಣ ಆಗ್ಲಿ. ಇದು ಇದು ಸಣ್ಣಗೆ ಆಗ್ಬೇಕಂತ ಏನೂ ಇಲ್ಲ, ಇದು ಸ್ವಲ್ಪ ಅಬಡ ಜಬಡ ಜ ಸಣ್ಣ ಆಗ್ಬೇಕು.
ಹ್ಞೂ
ಈಗ ಹೆಂಗೆ ಮೆಣಸೆ ಇದನ್ನ ಶೇಂಗಾ ಕಾಳನ್ನ ಏನು ಸಣ್ಣಗೆ ಅಬಡ ಜಬಡ ಜ ಜಜ್ಜಿನಲ್ಲ, ಅದೇ ಸೇಮ ಇದನ್ನೊಂದು ಸ್ವಲ್ಪ ಹರ್ಕೊಂಡ್ಬಿಡ್ತಾನೆ.
ಹ್ಞೂ ಹ್ಞೂ
ಮಾದೇವಿ ಸ್ವಲ್ಪ ಇದಕ್ಕೆ ಈಗ ಉಪ್ಪು ಹಾಕ್ತಾನೆ ನೋಡು.
ಹ್ಞೂ.
ಉಪ್ಪು ಹಾಕಿದ ದೌಡ ಅರಿತೈತಿ.
ಅದು ಸಣ್ಣ ಆತನ ಆಂಟಿ?
ಹ್ಞೂ ಸ್ವಲ್ಪ ಅಬಡ ಜಬಡ ಆಗೈತಿ, ಇನ್ನೊಂದು ಸ್ವಲ್ಪ ಆಗಲಿ.
ಹ್ಞೂ
ಈ ಟೈಪ್ ಆಗೈತಿ ನೋಡಿ ಈಗ.
ಹ್ಞೂ.
ಈಗ ಸ್ವಲ್ಪ ಉಪ್ಪು ಹಾಕಿ ಅರದ್ರ ದೌಡ ದೌಡ ನುಣ್ಣಗಾಕತಿ ಇನ್ನೊಂದು ಸ್ವಲ್ಪ. ಮಾದೇವಿ ಇದು ಸಣ್ಣ ಆತ್ ನೋಡುವ, ಅಬಡ ಜಬಡ ಸಣ್ಣ ಆಗೈತೆ, ಅದು ಪೂರ್ತಿ ಸಣ್ಣ ಆಗಬಾರ್ದು ಇದು.
ಹಾಂ, ಸಣ್ಣ ಆತ ಆಂಟಿ ಇದು? ಹ್ಞೂ
ಇದಕ್ಕಿನ್ನ ಏನೇನು ಹಾಕ್ಬೇಕಲ್ಲ ಅವನ್ನೆಲ್ಲಾನು ಹಾಕೋಣಂತ. ಈಗ ಇದಕ್ಕೆ ಫಸ್ಟ್ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಬೆಲ್ಲ, ಸ್ವಲ್ಪ ಹುಣಸೆ ಹಣ್ಣು ಇದನ್ನ ಹಾಕೋತ ನೋಡಿ ಇದಕ್ಕೆ. ಸ್ವಲ್ಪ ಜೀರಿಗೆ, ಸ್ವಲ್ಪ ಅರ್ಶಿನ ಪುಡಿ. ಈಗ ಇದನ್ನ ಚಲೋ ಹೊತ್ನ್ಯಾಗ ಇದ್ರ ಕೂಡ ಮಿಕ್ಸ್ ಮಾಡಿ ಅರ್ದು ಬಿಡೋಣಂತ.
ಹ್ಞೂ. ಆತನ್ವ ಆಂಟಿ ಅರಿದಿದ್ದು?
ಆತ್ ನೋಡುವ ಎಲ್ಲ.
ಹ್ಞೂ
ಇನ್ನ ಪೂರ್ತಿ ತೆಗೆದು ಬಿಡ್ತಾನೆ ಇದನ್ನ. ತೆಗೆದು ಒಗ್ಗರಣೆ ಹಾಕೋ ನೀನು ಪಟ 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 ಪಟ.
ಹ್ಞೂ. ಮತ್ತು ಅದ್ರ ಜೊತೆನೂ ಇದು ಒಂದು ಆಗ್ಬೇಕಲ್ಲ, ಬಟ್ಲ ಗಡಬ.
ಬಟ್ಲು ಗಡಬ ಐತಲ್ಲಿ, ಇನ್ನೂ ಬಟ್ಲು ಗಡಬ ಮಾಡ್ಬೇಕು.
ಹ್ಞೂ.
ಹ್ಞೂ
ಮಾದೇವಿ ಬಾಳ್ಗಿ ಇಟ್ಕೊಂಡನಿ, ಇನ್ನು ಇದಕ್ಕ ಒಗ್ಗರಣೆ ಹಾಕಿಬಿಡೋನು ಅಟ್ಟ ಖಾರಕ್ಕೆ.
ಹ್ಞೂ ಹ್ಞೂ
ಒಗ್ಗರಣೆಗೆ ಮೊದ್ಲೇಕ ಎಣ್ಣೆ.
ಮಳೆಯಲ್ಲೂ ಅಡುಗೆ ಮಾಡ್ತಾ ಇದ್ದು ಗ್ರೇಟ್ ಅಲ್ಲ ಆಂಟಿ ನಾವು.
ಹಾ, ಮಗ್ರು ನೋಡಿ ಹೆಂಗಾಗೈತಿ, ಮಳಿ ಬರುವಂಗ ಆಗೈತಿ. ಮತ್ತೆ
ಹಾಂ, ಮಗ್ರನೂ ಆಗೈತಿ, ನೆಲಾನು ಹಸಿ ಐತಿ ಅಂದ.
ಪೂರ ಹಸಿ ಐತಿ, ಹೊಂಡದ ನಿಂತೈತಿ ಹಿಂದ.
ಹ್ಞೂ
ಒಗ್ಗರಣೆಗೆ ಸಾಸ್ವಿ, ಸ್ವಲ್ಪ ಜೀರಿಗೆ. ಈಗ ಸಾಸ್ವಿ ಜೀರಿಗೆ ಚಿಟಪಟ ಅಂದಾವು. ಈಗ ಒಗ್ಗರಣೆಗೆ ಉಳ್ಳಾಗಡ್ಡಿ ಹಾಕಿಬಿಡ್ತಾನ ನೋಡು.
ಹ್ಞೂ ಎಣ್ಣೆ ಕಾದತ್ತಲ್ಲ ಆಂಟಿ.
ಎಣ್ಣೆ ಕಾದತಿ, ಸಾಸ್ವಿ ಜೀರಿಗೆ ಎಲ್ಲ ಚಿಟಪಟ ಅಂದು.
ಹ್ಞೂ ಇದಕ್ಕೆ ಉಳ್ಳಾಗಡ್ಡಿ ಒಗ್ಗರಣೆ ಹಾಕ್ತಾರ ನಂಗಾರ?
ಹಾ, ಬೆಳ್ಳುಳ್ಳಿನ ಅರ್ಯಾಕ ಹಾಕ್ಯಾವೆ.
ಬೆಳ್ಳುಳ್ಳಿ ಅದ್ರಾಗ ಅರದ್ ಹಾಕಿ ಇದ್ರಾಗ ಬ ಉಳ್ಳಾಗಡ್ಡಿ ಒಗ್ಗರಣೆ ಹಾಕಿ ಹಾಕೋದನ ಇದು.
ಹಾ ಹಾ,
ಹ್ಞೂ
ಈಗ ಏನು ಇಷ್ಟಂತ ಅರ್ದಲ್ಲ ಆ ಖಾರನ ಇದಕ್ಕೆ ಹಾಕ್ಬಿಡ್ತಾನ ನೋಡು.
ಹ್ಞೂ ಎಣ್ಣೆಗ ಹಾಕೋದು.
ಹ್ಮ್ ಮಾದೇವಿ ಗುದು ಗುದು ಅನ್ನಕತ್ತ ನೋಡುವ.
ಹ್ಞೂ
ಇದು ಒಂಥರ ಎಣ್ಣೆಯಾಗ ಗುದು ಗುದು ಅಂದ್ರ ನೀರ್ ಹಾಕಿದ್ರ ಕುದು ಕುದಿತೈತಿ ಅನ್ಬೋದ.
ಎಣ್ಣೆಗ ಬೆನ್
ಇದು ಎಣ್ಣೆ ಒಳಗನ ಪೂರ್ತಿ ತಳ್ಯಾಕತ್ತತಿ, ತಳಸುದಂತೆ ಅಲ್ಲ ಹಂಗ ತಳಸೇನಿ.
ಹಾಂ ಹಾಂ ಹ್ಞೂ
ಈಗ ಸ್ವಲ್ಪ ಈಗೇನ್ ಮಾಡಿ ಇಟ್ಕೊಂಡಿದ್ವಲ್ಲ ಶೇಂಗಾ ಪುಡಿ, ಅದನ್ನ ಇದಕ್ಕೆ ಹಾಕೋದು ಶೇಂಗಾ ಪುಡಿ.
ಹ್ಞೂ ಹುರಿದು ಹುರಿದು ಕುಟ್ಟಿ ಪುಡಿ ಮಾಡಿದ್ದ ಶೇಂಗಾ ಪುಡಿನ.
ಹ್ಮ್
ಹ್ಞೂ
ಅಷ್ಟು ಹಾಕ್ಬೇಕಂತ ಏನಿಲ್ಲ, ನೋಡ್ಕೊಂಡು ಎಷ್ಟು ಬೇಕು ಅಷ್ಟು ಹಾಕೋಬೇಕ.
ಹ್ಞೂ ಎಷ್ಟು ಬೇಕು ಹಾಕೋದು. ಹಾಂ
ಇದಕ್ ನೀರು ಅದು ಏನು ಹಾಕಂಗಿಲ್ಲ, ಇಷ್ಟ ತಳಿಬೇಕು ನೋಡಿ.
ಹ್ಞೂ
ಇದು ಎಣ್ಣಾಗ ತಳಿಸ್ಬಿಡ್ಬೇಕು ಇದನ್ನ.
ಹ್ಞೂ ರೆಡಿ ಆತನ್ರಿ ಹಂಗಾರೆ ಇದು?
ಹಾ, ಈಗ ಇದು ರೆಡಿ ಆತ.
ಹ್ಞೂ
ಒಂದ್ ಎರಡ ನಿಮಿಷ ಈಗ ಪುಡಿ ಹಾಕ್ಯಾನಲ್ಲ, ಒಂದ್ ಹತ್ತು ಸೆಕೆಂಡ್ ಕುದಿ ಒಂದ್ ಈಟ್ ಪ ತಳಸ್ಬೇಕು ಇದನ್ನ.
ಹೊಲ್ದಾಗ ಒಗ್ಗರಣೆ ಹಾಕಿದ ಘಾಟ್ ಫಸ್ಟ್ ಟೈಮ್ ನೋಡಿ ನಮ್ಗೆ ಘಾಟ್ ಬಂದಿದ್ದು.
ಘಾಟ.
ಇಷ್ಟು ದಿನ ಒಟ್ಟ ಅಡುಗೆ ಮಾಡಿದ್ರು ಘಾಟ್ ಬರ್ತಿರ್ಕಿಲ್ಲ ಆಂಟಿ.
ಹ್ಮ್ ಇನ್ನ ಬಟ್ಲ ಗಡುವಿಗೆ ರೆಡಿ ಮಾಡ್ಕೊಂಡ್ಬಿಡೋಣ ಬಾರ್ವಾ.
ಹ್ಞೂ ಇದು ಜಿಗಿಟ್ ತಿರ್ಕೊಳಕ ನೀರ್ ಇಡ್ತೇನೆ ನೋಡ್ರಿ.
ಹ್ಮ್ ಹಾ, ನೀರಿಡುವ ಫಸ್ಟ್. ಏನಿದು ಬಟ್ಲ ಗಡುಬು ಮಾಡಾಕ ಜಿಗಿಟ್ ತಿರ್ಕೋಬೇಕು. ಹ್ಮ್
ಮಳಿ ಬರಾಕತ್ತ, ಜಾನಿ ತೆಗೆದಿಡಾಕತ್ರಿ ಎಲ್ಲಾನು.
ಆತ ನೋಡುವ, ಮತ್ತ ಹನಿಗೆ ಬಿದ್ದಾಕತೆ ಹಾಗಾದ್ರೆ ಹನಿ ನಿಂದ್ರು ಮಾಟ.
ಹಾ ಹ್ಮ್ ಇವತ್ತ ಬರ್ತತೆ ಇಲ್ಲ ಅನ್ಕೊಂಡಿದ್ವಿ, ಆದ್ರ ಮತ್ ಮಳೆ ಬರಾಕತ್ ನೋಡು.
ಇತ್ತಾಗ ಪೂರ್ತಿ ಮಳಿ, ಇತ್ತಾಗ ನಮ್ಮ ಮಾದೇವಿದು ಅಡಿಗೆ. ಗಿಡ ಅದ ಅಂತ ಬಾಳೆ ಬಲ್ಚೆ ನೋಡಿ ಮಾದೇವಿ ನಮ್ದು.
ಅದಾಗೈತಿ ಯಾಕ ಇದು ನೀರ್ ಬಂದ್ ಸೋರ್ಲಿಲ್ಲ.
ಸೋರಿಲ್ಲ.
ಐತಿ ಮಳಿ ಸುತ್ತಾರ್ಲೆ ಆಂಟಿ, ಇಲ್ಲೊಂದ್ ಸ್ವಲ್ಪ ಕಡಿಮೆ ಇದ್ದಂಗ ಐತಿ ನೋಡ್.
ಹಾ ಆದ್ರೂ ನೋಡ್ದ ಏಕ ಹೆಂಗ್ ಬೀಳತತಿ ನಮ್ಗೆ ಹೆಂಗ್ ಗೊತ್ತಾಗತ್ತೆ ಅಂದ್ರೆ ಇದ್ರಾಗ ನೀರ್ ಬೀಳತತ್ಲ ನೀ ಹೊಂಡದಾಗ ಗೊತ್ತಾಗೋದು ನೋಡಲ್ದ.
ಅದಕ್ಕ ಗೊತ್ತಾಗ
ಆಲ್ರೆಡಿ ಎಲ್ಲಾರು ಗಿಡಕ್ಕದು ಬಂದ್ ನಿಂತಾರ.
ಹೋದ್ ವಿಡಿಯೋದಾಗ ಮಳಿ ಇಲ್ವಾ ಅಂತ ಕೇಳಿದ್ರ, ಈಗಿನ ವಿಡಿಯೋದಾಗ ಮಳಿ ಬರಾಕತ್ತ.
ಹ್ಮ್ ಅಲ್ಲಿ ನೋಡಮ್ಮ ದೇವಿ ಎಷ್ಟಾಗತ್ತ ಶಿವಳ್ಳಿಗೆ ಮಳಿ.
ಹಾ ಅತ್ತಾಗೆಲ್ಲ ಐತಿ, ಅತ್ತಾಗ ಐತಿ ಆಂಟಿ, ಇತ್ತಾಗ ಇಲ್ಲಿ ಮತ್ತ ಐತಾಗ ನೋಡಿಲ್ಲ,
ಹ್ಮ್ ಹೌದು, ಈ ಕಡೆ ಇಲ್ಲ ಮಳಿ, ಅದ ಈ ಕಡೆ ಯಾವ ಟೈಪ್ ಐತಿ ನೋಡು.
ಈ ಕಡೆಯಿಂದ ಸುತ್ತಾರ್ಲೆ ಐತಿ.
ಹ್ಮ್ ಹೌದಾ, ಶಿವಳ್ಳಿಗಂತೂ ಫುಲ್ ಐತ್ ಮಳಿ, ಬರಾತತ ಇನ್ನೇನಿದ್ ಮಳಿ.
ಹ್ಮ್
ಆದ್ರೆ ನಮ್ಮ ಒಲಿ ಉರಿ ಆತತಿ ಎಷ್ಟು ಮಳೆ ಆಗನು.
ಆಂಟಿ ನೀರ್ ಹೆಸರು ಬಂದಾವ, ಉಪ್ಪು ಹಾಕ್ತಾನ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು.
ಹಾ ಹಾ ಉಪ್ಪು ಹಾಕ್ವಾ, ಉಪ್ಪು. ನಮ್ಮನ್ನ ಕರ್ಕೊಂಡ್ ಬಂದಿರ್ತಾರಲ್ಲ ಮತ್ತೆ ನೋಡ್ದ ಎಷ್ಟು ತೋರ್ಸ್ಕೊಂತ ನಿಂತಾರ ಅವ್ರು. ಜೋರೈತಿ ಇವತ್ತು ಮಳಿ. ಹ್ಮ್
ಯಾರು
ಮಾದೇವಿ ಒಲಿ ಹತ್ತನ್ವಾ?
ಮಳಿ ಬರಾಕತ್ತ ಆಂಟಿ,
ಹಾ
ಉರಿ ಎಲ್ಲ
ಆದ್ರೂ ನಮ್ಮ ಒಲಿ ತಣ್ಣಗಾಗಿಲ್ಲ, ಅದ ಅಂದ ಗ್ರೇಟ್.
ಆರ್ಲಿಲ್ಲ ಅದ ಇಷ್ಟತನ.
ಹಾ
ಈಗ ನಾಕ್ ಮತ್ ಕಟ್ಗಿ ಹಾಕಿ ಆರಾಕತ್ತೈತಿ.
ಮಾದೇವಿ ನೀರ್ ಕುದಿ ಬಂದ್ವಾ?
ಹಾ ನೀರ್ ಕುದಿ ಬಂದಾವ ನೋಡುವ ಆಂಟಿ.
ಎಷ್ಟು ಮಳೆ ಆಗು ನಾವು ಒಲಿ ಹಚ್ಚಿ ಈ ನಮನಿ ಅಡಿಗೆ ಮಾಡ್ತೇವೆ ಅಂದ್ರೆ ಗ್ರೇಟ.
ಆಂಟಿ ಇದಕ್ಕ ಹಿಟ್ ಹಾಕಿ ತಿರುತ್ತ ನೋಡ್ರಿ.
ಹಾ ಜೋಳದ ಹಿಟ್ಟಲ್ಲ ಇದು.
ಹಾ ಜೋಳದ ಹಿಟ್ ನೋಡ್ರಿ.
ಹಾ ಜಿಗಿಡ್ ತಿರ್ಕೋಬೇಕು ಮೊದ್ಲೇಕ ಚಲೋ ಹೊತ್ನ್ಯಾಗ.
ಆದ್ರೂ ಒಟ್ಟ ಅಂಟಿ ಒಲಿ ಆರ್ಲಿಲ್ಲ ನೋಡಿ,
ಹ್ಞೂ ಒಲಿ ಆಗ್ಲಿಲ್ಲ ಇಂಥ ಮಳ್ಯಾಗನು ತುಂಬ.
ಹಿಂಗ ಹತ್ತಿತ್ತದ. ಮತ್ ಹೊಳ್ಳಿ ಕಟ್ಟಿಗಿನೂದ ಹಸಿ ಆಗಿದ್ದು ಅಲ್ಲೇ ಗಾಮ ಆಗವಲ್ದ, ಕೈ ಜರ್ಸಾದತ್ತ ಅದಕ್ಕೆ.
ಹಾಂ ಹಾಂ ರೆಡಿ ಆತ ಜಿಗಟ?
ಹಾ ಜಗತ್ ರೆಡಿ ಆತ್ ನೋಡ್ರಿ ಅಂಟಿ.
ಹಾಂ
ಇದು ನೀರ್ ಹೆಸರು ಇಡ್ತಾರ ನೋಡ್ರಿ.
ಹೆಸ್ರು ಇಡುವ ಬಡ ಬಡ ಅಂದ್ರೆ ಅಷ್ಟರೊಳಗೆ ನಾವು ನೀರು ಕುದಿ ಬರ್ಕೊಡ್ದ ಇದನ್ನ ಏನೈತೆ ಜಿಗಟ್ ತಿರ್ಕೊಂಡೇವಲ್ಲ ಅವನ್ನ ಬಟ್ಲಗಡ ಮಾಡ್ಕೊಂಬಿಡೋಣಂತ. ಎಣ್ಣೆ ಏನು ಮಾದೇವಿ ಅದು?
ಹಾ ಎಣ್ಣೆ ನೋಡಂಟಿ, ಇದು ಸ್ವಲ್ಪ ಸುಡ್ತಿರ್ತತಲ್ಲ ಇದ್ರಾಗಿ
ಹ್ಞೂ ಹ್ಞೂ ನಾದ್ಕೋತೀನಿ ಮಾದೇವಿಗೆ ಅದನ್ನ.
ನಾದ್ಬೇಕು ನೋಡಂಟಿ,
ಹಾಂ ಪಟ ಪಟ ನಾದಿ ಬಿಡು.
ಸುಡಾತದ.
ಹ್ಞೂ ಹೌದು, ಮತ್ತು ಒಳಗೆ ಜಿಗಿ ಐತಲ್ಲ ಜಿಗಟು.
ಇಷ್ಟು ಗಾಳಿ ಐತಂದ್ರ ಆರಿಲ್ಲ ನೋಡಲ್ಲ
ಹ್ಞೂ ನಾದಿದ್ದಾತನ ಮಾದೇವಿ?
ಆಂಟಿ. ಹಾ ಆಂಟಿ, ಇದು ನಾದಿದ್ದಾತಲ್ಲ, ಇನ್ನ ಬಟ್ಲ ಮಾಡ್ಬೋದು ನೋಡ್.
ಹ್ಞೂ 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 ಬಟ್ಲ ಮಾಡ್ಬೇಡ ಬಡ ಬಡ ಬಟ್ಲ ಮಾಡಿ ಉಗಾಕ ಇಡೋಣಂತ.
ಹ್ಮ್
ಆಲ್ರೆಡಿ ನೀರನ್ನು ಕುದಿಯಾಕತ್ತಾವು.
ಅದನ್ನ ಹಿಂಗ್ ಮಾಡ್ಕೊಂಡು ಸ್ವಲ್ಪ ನಡಿ ಹತ್ಕೊಂಡು ಇದನ್ನ ಏನೈತಲ್ಲ, ನಾವು ಈ ಚಪಾತಿ ಹಿಟ್ಟೊಳಗದು ಪಣತಿ ಮಾಡ್ತಿರ್ತೇವಲ್ಲ, ಆ ಟೈಪ್ ಮಾಡೋದ್ ನೋಡಂಟಿ.
ಹಾಂ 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 ಅಷ್ಟ ದೊಡ್ಡಾಗತ್ತಲ್ಲ ಆತು ನೋಡಿ ಇಷ್ಟ
ಹ್ಮ್ ಇದನ್ನ ಉಗಾಕಿಟ್ಟು ಬೇಯಿಸೋದಲ್ಲ, ಇದಕ್ಕ ಬಟ್ಲಗಡಬ ಅನ್ನೋದು ನೋಡ್ರಿ.
ಬೇಯಿಸ್ಬಿಡೋದು. ಹ್ಞೂ ಹ್ಞೂ
ಮಾಡಿದ್ ನೋಡ್ರಿ. ಮಳೆ ಆದ ಕಾರಣದಿಂದ ಏನೇನೋ ಕಡ್ಯಾಕತ್ತವ.
<laughs> ತುಂಬ ಹೊಲ ತುಂಬ ಮಳೆ ಆದರೂ ನಾವು ಅಡುಗೆ ಮಾಡೋದು ಬಿಡುವಲ್ಲಿ ನೋಡು.
ಹ್ಮ್ ಅಲ್ಲಂಟಿ, ಅದಕ್ಕಿಂತ ನಾವು ಹೆಂಗಾರ ಮಾಡ್ಬೋದು.
<laughs>
ಒಲಿ ಊರಿದ್ ಹೇಳಿನ
ಒಲಿನ ಮೊಸರು ಆತತಿ ಇವತ್ತು ನಮ್ಗೆ ಒಟ್ಟ ಕೈ ಕೊಡೋಲ್ದು ಒಲಿ.
ಅಂತ ಇದ್ರಾಗ ಕೈ ಕೊಡ್ತಿತ್ತ, ಸಾಕಾದಂಗ ಆಕಿತ್ತು.
<laughs>
ಬರೀ ಗಾಳಿಗ್ ಹೊಗಿ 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 ಆಕಿತ್ತು.
ಆಕಿತ್ತು ಹೊಗೆ ಇಲ್ಲ ಏನಿಲ್ಲ, ಆರಾಮ್ ಶಿಸ್ತು.
ಇವತ್ತ ಹೊಗಿ ಸೈತಿಲ್ಲ ನೋಡ್.
ಇಂಥ ಮಳೆ ಆದ್ರೂ ನೀರು ಇದು ಒಲಿ ಉರಿ ಆತತಿ. ಬಟ್ಲಗಡ ರೆಡಿ ರೆಡಿ ಆದನ್ ಮಾದೇವಿ?
ಹಾ ರೆಡಿ ಅದ ನೋಡಂಟಿ, ರೆಡಿ ಆಗ್ಯಾವ ನೋಡಂಟಿ.
ಹಾಂ ಹಿಂಗೆ ಉಗಾಕ ಇಟ್ಬಿಡೋದು. ಇಷ್ಟೊಂದು ಹತ್ತು ನಿಮಿಷ ಕುದಿಬೇಕೀಗ ಇವು.
ಬೆಂದಾವನ ಮಾದೇವಿ?
ಬೇಯಕ್ ನೋಡ್ರಿ.
ಬೇಕತ್ತ ಮ್ಯಾಗ ಒಂದು ನೀನ ಚಿಮಕ್ ನೀರು ಹೊಡಿ ಅಂದ್ರೆ ಒಣಾರ ಆಗೋದಿಲ್ಲ.
ಹೌದಲ್ಲ?
ಹ್ಞೂ ಹಾಂ, ಇನ್ನೊಂದಿಟ್ಟು ಬಾಯಿ ಮುಚ್ಚಿಟ್ಬಿಡು. ಏನದು ಮಾದೇವಿ ಇವು?
ರೆಡಿ ಅದ ನೋಡಂಟಿ.
ಬಟ್ಟಲ್ ಗಡಬು, ಮಳೆಯಲ್ಲಿ ಬೆಂದಂತಹ ಬಟ್ಟಲ್ ಗಡಬು.
ಹ್ಮ್ ಮುಗಾಕ ಮುಗ ಮುಗ ಹೆಂಗ್ ಬರ್ತದ ನೋಡ್ರಿ.
ಎಲ್ಲ ಉಗ ಎಲ್ಲ ಬೆಂದಂಗೆ ನೋಡ್ದ ಉಗಾಕನ.
ರೆಡಿ ಆಗ್ಯಾವ ಇವ.
ಹ್ಞೂ ತೆಗೆದು ಬಿಡು ಇನ್ನು
ಏನ್ ಮಾಡೋದು?
ಮ್ಯಾಗಿಂದ ಅಷ್ಟ ತೆಗೆದು ಇಳಿ ಬಿಡು. ಹಾಂ, ಅದನ್ನ ಹಾಂ ಮಸ್ತಾಗಿ ರೆಡಿ ಆಗ್ಯಾವ ನಮ್ಮವು ಬಟ್ಟಲ್ ಗಡಬು. ಅಟ್ಟ ಖಾರ ಅಂತೂ ಮಳೆ ಬರೋಕ್ಕಿಂತ ಮೊದಲೇ ರೆಡಿ ಆಗೈತಿ. ಇಳಿ ಬಿಡಮ್ಮ ನೀರು ನೀರು ಒಂದು ಇನ್ನು ಪಟ ಪಟ ಎಡಿ ಒಂದು ಮಾಡಿಬಿಡುವ.
ಸ್ಟಾರ್ಟ್ ಮಾಡ್ತೀನಿ ಆಂಟಿ.
ಹಾಂ, ಹೆಗಲ್ ತೊಳಿತೀಯ ಮಾದೇವಿ? ಹ್ಞೂ ಹ್ಞೂ ತೊಳೆದು ಬಿಡು, ಪಟ ಪಟ ಎಡಿ ಮಾಡುವಂತಿ.
ಹೆಗಲ್ ಒಂದ್ ತೊಳೆದ್ ಬಿಡ್ತೇನೆ ನೋಡ್ರಿ. ಹ್ಮ್ ಸುಡಾಕತ್ತಾವ ನೋಡ್ರಿ ಆಂಟಿ.
ಹ್ಞೂ ಬಿಸಿ ಬಿಸಿ ಅದಾವಲ್ ಬಿ, ಅದ್ರ ಸಲುವಾಗಿ.
ಹ್ಮ್ ಮಳೆಗಾಲದಾಗ ಮೆತ್ ಮೆತ್ತನ್ವ ಅಳಿಟ್ಟು ಉಸುಳಿ ಹೆಂಗ್ ಮಾಡ್ತಾರಲ್ಲ ಹಂಗ್ ಮಾಡೋದ್ ಬೇಷ್ ನೋಡಂಟಿ ಇವನ್ನ ರೊಟ್ಟಿ ಮಾಡ್ಯಾಕ.
ಹ್ಞೂ <laughs> ನಮ್ಮ ಕಡೆ ವಾರ ಬಿಡ್ತಾರ ಈ ದ್ಯಾಮವ್ಗ ದುರ್ಗವ್ಗ ಅಂಥೇಳಿ. ಆ ಟೈಮ್ನ್ಯಾಗ ಹೆಚ್ಚಾಗಿ ರೊಟ್ಟಿ ಮಾಡಂಗಿಲ್ಲ. ಅವತ್ತೊಂದಿನ ವಾರ ಬಿಟ್ಟ ದಿನ ಅವತ್ತ ಈ ರೀತಿ ಉಂಡ್ಗಡಬು, ಬಟ್ಲಗಡಬು, ಬಿಚ್ಚಗಡಬು ಆ ರೀತಿ ಮಾಡ್ಕೊಂಡು ತಿನ್ಬೋದು.
ಹ್ಮ್ ಅಡಿಗಂತೂ ರೆಡಿ ಆತು ಮಳ್ಯಾಗನ.
ಹಾಂ, ನೈವೇದ್ಯ ಒಂದು ಮಾಡಿಬಿಡು ಬಡ ಬಡ.
ಈಗ ನೈವೇದ್ಯ ಒಂದ್ ಮಾಡ್ಬಿಡ್ತಾರ ನೋಡ್ರಿ. ಅಂದಂಗ ನಿನ್ನೆ ಬಂದ ಅಡಿಗೆ ಮಾಡಿದ್ದಲ್ಲ, ಮಳಿ ಬರ್ಲಿಪ್ಪ ಅಂತ ಹೇಳೋಗಿದ್ದೆ, ಅವತ್ತ ಸಂಜೆ ಮುಂದ್ ಬಂತಲ್ಲ.
ಹಾಂ ಹಾಂ, ಇವತ್ತು ಮತ್ತೆ ಅಡಿಗೆ ಮಾಡೋ ಟೈಮ್ನಾಗ ಬಂತ, ಮತ್ತೆ ರೆಡಿನೂ ಆಗೈತೆ ನೋಡಲ್ದ.
ಹಿಂಗೂ
ಮ್ಯಾಲ ಮಾಡ ಎಷ್ಟು ಕಟ್ಟೈತಿ ಮೋಡ.
ತಡಿವ ಬಸ್ ಬಂದ ತಡಿವ.
ಹಾಂ,
ಗವಿ ಕಲ್ಲಪ್ಪಜ್ಜ, ಗುಡ್ಡದ ಕರಿಯಮ್ಮ, ಕರಿಯಮ್ಮ, ಉಡ್ಸಮ್ಮ, ಬಾಡ್ಸಮ್ಮ, ಶಿವಳ್ಳಿ ದುರ್ಗಮ್ಮ, ಭೂಮಿ ತಾಯಿ, ಗಾಳಿ ದೇವ, ಮಳಿ ದೇವ, ಎಲ್ಲಾ ದೇವರಿಗೂ ನೈವೇದ್ಯ ಮುಟ್ಲಿ. ಮಳೆ ಅಂತೂ ಸಂಪಾಗೈತ ಈ ಸಲ ರೈತರಿಗೆ.
ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಗಳಾದಂತಹ ಆಟಕಾರ ಮತ್ತು ಬಟ್ಲಗಡುಬು ರೆಡಿ ಆಗೈತಿ. ಯಾರಿಗೆಲ್ಲ ಇಷ್ಟ ಆತಲ್ಲ ನೀವು ನಿಮ್ಮ ಮನ್ಯಾಗೂ ಒಂದ್ಸರಿ ಟ್ರೈ ಮಾಡ್ರಿ.
ಮಾಡಿ ಹೆಂಗಂತ ಕಮೆಂಟ್ ಮೂಲಕ ತಿಳಿಸ್ರಿ. ಸ್ನೇಹಿತರೆ, ಯಾರ್ಯಾರೆಲ್ಲ ವಿಡಿಯೋನ ನೋಡ್ತಿರಲ್ಲ, ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ರಿ.
ಎಲ್ಲರೂ ಊಟ ಮಾಡೋಣಂತ.
ಎಲ್ಲಾರು ಊಟ ಮಾಡೋಣಂತ.